ಈ ಫ್ಯಾನ್ನ ಪಾಪ ಗಗನ 1 ಅವರ್ ಕೂತ್ಕೊಂಡು ಕ್ಲೀನ್ ಮಾಡಿ ಆನ್ ಮಾಡಕ್ ಟ್ರೈ ಮಾಡೋಣ, ಅದಾಗಿ. ಇವತ್ತು ಏನಾದ್ರು ನನ್ನ ಜೊತೆ ಬಾ ಅಂತಂದ್ರೆ ಅವನ್ನ ಹೊಡೆದ್ರು ಹೊಡಿತಾನೆ, ಹೇಳಕ್ಕಾಗಲ್ಲ. ನಮ್ಮಪ್ಪ ನನಗೆ ಫೋನ್ ಮಾಡಲ್ಲ, ಏನಾದ್ರು ಇದ್ರೆ ಏನ್ ಮಾಡ್ತಾವನೆ ನನ್ನ ಮಗ, ಯಾವ್ದಾರು ಹುಡುಗಿ ನೋಡ್ಕೊಂಡವಲ್ಲ ಅಂತ ಫಸ್ಟ್ ಕೇಳೋದು ಭಾಸ್ಕರ್ನ. ವಾಚ್ ಅಂಗಡಿಯಿಂದ ಚಪ್ಪಲಿ ಅಂಗಡಿಗೆ ಹೋಯ್ತಾ ಇದೆಯಾ? ಇನ್ಸ್ಟೆಂಟ್ ಆಗಿ ಚೇಂಜ್ ಮಾಡ್ಬಿಟ್ಟು ಮೈಂಡ್. ವಾಚ್ ಹಂಗಿದೆ ಸಂಡಿ?
ಜಗತ್ ಜಾತ್ರೆ, ಜಗತ್ ಜಾತ್ರೆ.
ಹಾ, ಜಗತ್ ಜಾತ್ರೆ ನಂದೆಲ್ಲ ಮಗ, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಡ. ಹೋಗ್ಬೇಕು ಇವಾಗ ನೆನ್ಸ್ಕೊಂಡು ಹೋಗ್ತಾ ಇದೀವಿ. ಇನ್ನೊಂಚೂರು ಜೋರಾಗಿ ಕೊಡೋ ಮಗ, ಸೌಂಡ್ ಕಮ್ಮಿ ಆಯ್ತು. ಅಲ್ಲಿ ಕಾರ್ ಒಳಗಡೆ ಹೊರಗಡೆ ಇರೋರಿಗೆಲ್ಲ ಕೇಳಿಸ್ಬೇಕು. ಓಹೋ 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 ಓಹೋ, ಕುಟ್ಟಿದಾಗಿದೆ ಅದ್ರ ಭಾಸ್ಕರ್ ಅವರು. ಫೋನ್ ನಾನೇ ಮಾಡ್ತೀನಿ ಎಲ್ಲ ಮಾಡಿದೀನಿ ಅಂತ ಅಂದ್ಬಿಟ್ಟು ಫೋನಲ್ಲಿ ಕೇಳ್ಕೊಂಡ್ ಮಾಡ್ತಾವ.
ಇದು ಡಿಫ್ರೆಂಟ್ ಬೇರೆ ಇದೆ.
ಆಹಾ ಹಾ ಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು. Hi guys, welcome back to Anjan diaries. ಸದ್ಯದ ಸ್ಟೇಟಸ್ಸು ಬರಿಂದಾ ಸೀರೀಸ್ ಇನ್ನೂ ನಡೀತಾ ಇದೆ. ಟಿಫನ್ ಮಾಡ್ಕೊಂಡು ತಿಂದು ರೆಡಿ ಆಗಿದ್ದೀನಿ, ಹೊರಗಡೆ ಹೋಗಬೇಕು. ಸೊ ಗೈಸ್, ಇವತ್ತು ಒಂದೊಂದು ಕುಕ್ಕರ್ ಹ್ಯಾಂಡ್ಲ್ ಮುರಿದೋಗ್ಬಿಟ್ಟಿದೆ, ಆ ಹ್ಯಾಂಡಲ್ನ ಹಾಕ್ಸ್ಕೊಬರೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಗೈಸ್, ನೆನ್ನೆನೂ ಆಗಿಲ್ಲ, ಇವತ್ತಾದರೂ ಈ ಫ್ಯಾನ ರಿಪೇರಿ ಕೊಡುವ ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಗೈಸ್, ನಮ್ಮ ಮನೆಯಿಂದ ನಡ್ಕೊ ಬರ್ತಾ ಇದ್ದೆ. ಸಂಡೇ ಯಾರ ಮೇಲೂ ಚಿಕನ್ನು ಗಮ್ ಅಂತ ಇದೆ. ಹಂಗೆ ಅಂದವೇ ಬರ್ತಾ ಕಿತ್ತೆ ಹೋಯ್ತಿದ್ದು ಚುಯ್ ಅಂತ. ಇದು ಈ ಫ್ಯಾನ್ನ ಪಾಪ ಗಗನ 1 ಅವರ್ ಕೂತ್ಕೊಂಡು ಕ್ಲೀನ್ ಮಾಡಿ ಆನ್ ಮಾಡೋಕೆ ಟ್ರೈ ಮಾಡೋಣ, ಅದಾಗಿಲ್ಲ. ಸೊ ಸದ್ಯಕ್ಕೆ ಹೊರಡ್ತಾ ಇದ್ದೀನಿ.
Good afternoon, Uday Shankar.
ನಾವು ಮಧ್ಯಾಹ್ನಕ್ಕೆ ಚಿಕನ್ ಅಥವಾ ಮಟನ್ ಏನಾದರೂ ಮಾಡ್ಕೋಬೇಕು. ಭಾಸ್ಕರ್ ಅವರು ಸಹಕರಿಸ್ತಾರ ಅಂತ ನೋಡ್ಬಿಟ್ಟು ನಮ್ಮ ಮುಂದಿನ ನಡೆ ತೀರ್ಮಾನ ಮಾಡ್ತೀನಿ. ಸದ್ಯಕ್ಕೆ ಹೋಗುವ ಬನ್ನಿ. ಎಷ್ಟು ಬಿಸಿಲು ಅಂದರೆ ಕಾರಲ್ಲಿ ಕೂರೋಕ್ಕಾಗೋದಿಲ್ಲ. ಫಸ್ಟು ನನ್ನ ಕಾರ್ಗೆ ಒಂದು ನೆರಳು ಹುಡುಕ್ಬೇಕು. ಹಳೆ ರೂಮ್ ಹತ್ರ ಇತ್ತು, ಹೊಸ ಮನೆ ಹತ್ರ ಇಲ್ಲ. ಸೊ ಒಂದು ನೆರಳಿರೋ ಜಾಗನ ಹುಡುಕಿ ಕಾರನ್ನು ನಿಲ್ಲಿಸೋ ಪ್ರಯತ್ನ ಮಾಡಬೇಕು ಅಂತ ನಾನಾದರೂ ಭಾವಿಸ್ತೇನೆ. ಹಿಂದೆ ಏನೋ ಫಂಕ್ಷನ್ ನಡೀತಾ ಇದೆ, ಮಧ್ಯಾಹ್ನ ಅಲ್ಲೇ ಊಟಕ್ಕೆ ಹೋಗ್ಬೋದು. ಚಿಕ್ಕ ವಯಸ್ಸಲ್ಲಿ ಕಾಲೇಜ್ಲಿ ಸ್ಕೂಲೆಲ್ಲ ಇದ್ದಾಗ, ಹಾಸ್ಟೆಲಲ್ಲಿ ಓದ್ತಿದ್ದಾಗ ಯಾವುದಾದ್ರೂ ಫಂಕ್ಷನ್ ಇದ್ದರೆ, ಫ್ರೆಂಡ್ ಯಾವ್ದಾದ್ರು ಫಂಕ್ಷನ್ ಇದ್ದರೆ ಊಟ ಅಲ್ಲೇ ಫಿಕ್ಸು. ಮಧ್ಯಾಹ್ನ ಹೋಗಿ ಆರಾಮಾಗಿ ಊಟ ಮಾಡ್ಕೊಬರೋದು. ಚಿಕ್ಕವರಲ್ವಾ, ಒಳ್ಳೆ ಬಟ್ಟೆ ಹಾಕೋದ್ರೆ ಯಾರು ಕೇಳ್ತಿರ್ಲಿಲ್ಲ. ಈಗಾದರೆ ಹೋಗ್ಬೇಕು, ಮಾತಾಡಿಸ್ಬೇಕು, ಮುಯಿ ಹಾಕಬೇಕು, ಏನೇನೋ ಫಾರ್ಮ್ಯಾಲಿಟೀಸು. ಒಂದು ಬದುಕಿನ ಸಂಕೋಲೆಯಲ್ಲಿ ಬಿಗಿದುಕೊಂಡಿದ್ದೇವೆ ನಮ್ಮನ್ನು ನಾವು. ಹಾಗಾಗಿ ನಾವೇ ಏನಾದರೂ ಮಾಡ್ಕೊಳ್ಳೋ ಮಧ್ಯಾಹ್ನ. ಭಾಸ್ಕರ್ ಅವರು ಎಷ್ಟು ಶ್ರಮಜೀವಿ ಅಂತಂದರೆ, ಯಾರೂ ಅಂಗಡಿ ಓಪನ್ ಮಾಡಿಲ್ಲ ಸಂಡೆ. ಇವತ್ತು ಅವನ ಅಂಗಡಿ ಓಪನ್ ಮಾಡ್ಕೊಂಡು ಅವ್ನ ಹುಡುಗನೂ ಬಂದಿಲ್ಲ ಅನ್ಸುತ್ತೆ. ಇವತ್ತು ಏನಾದರೂ ನನ್ನ ಜೊತೆ ಬಾ ಅಂತಂದರೆ ಅವನ್ನ ಹೊಡೆದ್ರು ಹೊಡಿತಾನೆ, ಹೇಳೋಕ್ಕಾಗಲ್ಲ. ಯಾವುದಕ್ಕೂ ಒಂದು ಟ್ರೈ ಮಾಡವ.
Hi Bhaskar, ಹೊಡು ಇಡು.
ಕರೆಂಟ್ ಇಲ್ಲ, ಭಾನುವಾರ, UPS ಇಲ್ಲ, ಚಾರ್ಜ್ ಖಾಲಿ ಆಯ್ತು.
ಹಾಂ ಹಾಂ, ನಿಮ್ಮ ಮುಖ ನೋಡಿದ್ರೆ ಬೇಜಾರಾಯ್ತೈತಲ್ಲ ನನಗೆ.
ಏಕೆ?
ಕರ್ಕೊ ಹೋಗೋ ಅಂತ ಬಂದೆ,
ಎಲ್ಲೂ ಬರಲ್ಲ.
ನಾನು ಹೇಳಿಲ್ಲ ಹೊಡೆದ್ರು ಹೊಡಿತಾನೆ ಅಂತ.
6 ಗಂಟೆ ಗಂಟ ಎಲ್ಲೂ ಬರಲ್ಲ.
ಬೈ ಏನು ಡೂಡ್ ಹಿಂಗಾಡ್ತಾನೆ?
ನೋಡು, ಮಾಮೂಲಿ ಭಾನುವಾರ ಆರಾಮಾಗಿ
ಅವನು ಆ ಬೆಳಗಿನ ಕೂರಿಸ್ಕೊಂಡಿದ್ದೀನಿ.
ಯಾಕೆ ಒಬ್ಬನೇ ಬೇಜಾರು ಅಂತ? ವಯಸ್ಸು ನಿತ್ತಿ ಬಂದಿಲ್ಲ ಇವತ್ತು, ಇವನು ಹುಡುಗ ಬಂದಿಲ್ಲ, ಅದಕ್ಕೆ ಕೂತವನೆ.
ಎಲ್ಲೆಲ್ಲ ಕರ್ದ. ಚಂದನ ಒಂದು 2-3 ಜಾಗ ಕರ್ದ, ಎಲ್ಲೂ ಹೋಗಿಲ್ಲ.
ಟೀ ಕುಡಿಯೋಕ್ಕೂ ಬರ್ಲಿಲ್ವಾ?
ಅವನೇ ಕೂರಿಸ್ಕೊಂಡಿದ್ದೀನಿ, ಎಲ್ಲೂ ಹೋಗಿಲ್ಲ.
ಟೀ ಕುಡಿಯೋಕೆ ಹೋಗ್ಲಿಲ್ಲ, ಇಲ್ಲೇ ತರ್ಸ್ಕೊಂಡ್ ಕುಡ್ದವ್ನೆ.
ಸಂದೇಶ್ ಬಂದಿದ್ದ, ಸಂದೇಶ ಕರ್ದ, ಹೋಗಿಲ್ಲ.
ಇಲ್ಲ, ನಾನು ಒಂದು ವಾರದಿಂದ ಫ್ಯಾನ್ ರಿಪೇರಿ ಮಾಡಿಸಿಲ್ಲ, ಫ್ಯಾನ್ ರಿಪೇರಿ ಮಾಡಿಸ್ಬೇಕು ತಂದಿದ್ದೀನಿ.
ಇವತ್ತು ಭಾನುವಾರ, ಅದಾಗ್ದದ್ ಕೆಲಸ ಅದನ್ನೆಲ್ಲ ಬಿಟ್ಬಿಟ್ಟು ಏನಾರು ಭಾನುವಾರ ಏನಾರು ಮಾಡ್ಕೊಂಡು ಬಿಸಿ ಬಿಸಿಗೆ ಏನಾರು ತಿನ್ನೋ.
ಲೋ ರೇಣುಕಾಂಬ ರೋಡ್ ಓಪನ್ ಇರುತ್ತೆ ಕಣೋ, ಬಾ ನಡಿ. ಅದನ್ನು ಪ್ಲ್ಯಾನ್ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಹೇಳಿದೆ ನಿಮಗೆ, ನಾನು ಭಾನುವಾರ ಮಧ್ಯಾಹ್ನ ಮಟನ್ ಚಿಕನ್ ಏನಾರು ಮಾಡವ, ಭಾಸ್ಕರ್ ಅವರು ಸಮ್ಮತಿ ಕೊಟ್ಟರೆ ಮಾಡವ ಅಂತ ಹೇಳ್ಕೊ ಬಂದಿದ್ದೀನಿ. ನಿನ್ನ ಮೇಲೆ ಡಿಪೆಂಡಿಗೆಲ್ಲ.
ಇಲ್ಲ ಇಲ್ಲ,
ಏನು ಬೈ?
ಹೌದು, ಉಣ್ಕೊಂಡ್ ಹೋಗೋಣ ಅನ್ಸಾಗಿ.
6 ಗಂಟೆ ಗಂಟ ಎಲ್ಲೂ ಬರಲ್ಲ.
ಲೋ 6 ಗಂಟೆ 1 ಅವರ್ ಊಟ ಮಾಡ್ಕೊ ತಿನ್ನೋ ಬರೋ, ಊಟ ಬೇಕು ಕಣ ಫಸ್ಟು, ಆಮೇಲೆ ಏನಿದ್ರು ಕೆಲಸ. ಕರೆಂಟೇ ಇಲ್ಲ, ಏನು ಕೆಲಸ ಮಾಡ್ತೀಯಪ್ಪ?
ಸರ್ ಕರೆಂಟ್ ಇಲ್ಲದೆ ಇರೋ ಬೇರೆ ಕೆಲಸ ಇಲ್ವಾ? ನಾವು ಮಾಡ್ತೀವಿ,
ಏನಲ್ಲ ಬಾರ ಆಯಿತು, ಫ್ರೆಂಡ್ಗೊಂಚೂರು ಹೆಲ್ಪ್ ಮಾಡು. ಹಾಂ,
ವಾರ ವಾರ ಮಾಡ್ತೀವಲ್ಲ ಬಿಡು, ಏನು ಹೊಸ್ತ.
ಎಲ್ಲ ರಜಾ ಐತೆ, ಸಂಡೇ ಏನಾರು ಎಂಜಾಯ್ ಮಾಡೋ ಅಂತ ಬಂದರೆ ಮದುವೆ ಯಾವಾಗ ಆಯ್ತೀಯಾ, ಎಣ್ಣೆ ಯಾವಾಗ ಹುಡುಕ್ತೀಯಾ? ಈ ವಿಚಾರ ಕೇಳ್ಕೊ ಕೂತಿದ್ಯಲ್ಲ, ನಿನಗೆ ಹೊಡಿತಾರ ಮನುಷ್ಯರು, ಹೊಡಿತಾರ ಬೇಡವಾ ಹೇಳು?
ಏ ನಿಮ್ಮ ಅಪ್ಪಾಜಿ ಹೇಳೋ ಆಯ್ತು ಕಣೋ, ನಮಗೆ ಜವಾಬ್ದಾರಿ ಹೊರ್ಸೈತೆ.
ಏನಂತ ನಿನಗೆ ಜವಾಬ್ದಾರಿ ವಹಿಸಿದ್ಯಾ?
ಹಾಂ ಹೇಳ್ದೆ,
ಆಮೇಲೆ ಗೈಸ್ ಇನ್ನೊಂದು ಹೆಂಗೆ ಗೊತ್ತಾ, ನಮ್ಮಪ್ಪ ನನಗೆ ಫೋನ್ ಮಾಡಲ್ಲ, ಏನಾದರೂ ಇದ್ದರೆ ಏನು ಮಾಡ್ತಾವನೆ ನನ್ನ ಮಗ, ಎಲ್ಲವನೇ, ಯಾವ್ದಾರು ಹುಡುಗಿ ನೋಡ್ಕೊಂಡವಲ್ಲ ಅಂತ ಫಸ್ಟ್ ಕೇಳೋದು ಭಾಸ್ಕರ್ನ.
ಅದಕ್ಕೆ ಹೇಳಿದ್ದೀನಿ, ಅದಕ್ಕೆ ನೋಡಿಲ್ಲ ನೋಡ್ತೀವಿ ಬಿಡಿ ಅಂತ.
ನೀನೇ ನೋಡ್ತೀಯ ಮಗ? Thank you so much. ಕೈ ಕೊಡೋ. ಓಹೋ, ಡೂಡ್ ಫುಲ್ ರೊಚ್ಕೆದ್ದಾರೆ. ಹಾಂ, ಕೈ ಕೊಡೋ ಅಂದ್ರೆ ಹಿಂಗೆ ಫಿಸ್ಟ್ ಹೊಡಿತಾವನೆ. ಡೂಡ್ ಆಗಿದೆಯಲ್ಲ ಮಗ ಭಾನುವಾರ.
ಹೋಗೋ ರಿಪೇರಿ ಮಾಡಿಸ್ಕೊಂಬರೋಗೋ.
ಲೋ ಆ ಸ್ಯಾಂಡಿಗೆ ನೆನ್ನೆ ಫೋನ್ ಮಾಡ್ದ, ಅರ್ಧ ಗಂಟೆಲಿ ಬರ್ತೀನಿ ಅಂದವನು 9:30 ಆದ್ರೂ ಬರಲಿಲ್ಲ.
ಹಾಂ
ನಾನು ಊಟನೂ ಅಡುಗೆನೂ ಮಾಡ್ಕೊಳ್ಳಿಲ್ಲ, ಹೊರಗಡೆ ಬಂದು ತಿನ್ಕೋದೆ. ಲೋ ನಿನ್ನ ಜೀವನದಲ್ಲಿ ಯಾವ ಥರ ಸಂದೇಶ ಹೇಳಿದ ಟೈಮಿಗೆ ಬಂದವನ ಮಗ ಅವ್ನ ಲೈಫಲ್ಲಿ.
ಈಗ ಫೋನ್ ಮಾಡು, ಸ್ಟೇಷನ್ ಇದ್ದೀನಿ ಅಂತ.
ಸ್ಟೇಷನ್ ಇದ್ದೀನಿ ಇಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಇದ್ದೀನಿ ಅಂತ.
Government hospital.
Guys Bhaskara tomato ಹಣ್ಣಲ್ಲೂ ಗಣೇಶನ್ ಮಾಡಿದ್ದಾನೆ. ಹೆಂಗೆ ಮಾಡಿದೆ ಮಗ ಕರಕುಶಲತೆ ಇದನ್ನ?
ಏ ನಾ ಕೇರ್ಪೇಟೆ ತಂದಿಟ್ಟು
ಗಣೇಶನ್ ಥರ ಇದೆ ನೋಡಿ ಗೈಸ್. ನಮಸ್ಕಾರ ಮಾಡ್ಕೊಬಿಡಿ. ಕಸ್ಟಮರ್ ಬಂದ್ರು ನೋಡು. ಗೈಸ್ ಭಾಸ್ಕರ ಬೈಕಲ್ಲಿ ಹೋಗೋ ಅಂತಿದ್ದ, ಬಟ್ ನಾನು ಐಟಮ್ ಎಲ್ಲ ತಂದಿದ್ದೀನಲ್ಲ, ಅವ್ರು ರಜಾ ಅಂತ ಇವತ್ತು ಭಾನುವಾರ ತೆಗ್ದಿರಲ್ಲ ಅಂತ ಹೇಳ್ತಿದ್ದಾನೆ. ಸೊ ಒಂದ್ಸತಿ ಚೆಕ್ ಮಾಡಿ ಬೈಕ್, ಅವ್ನ ಬೈಕು ಅವ್ನು ಸ್ಕೂಟಿ ತಂದಿಲ್ಲ ಇವತ್ತು, ಬೈಕ್ ತಂದವನೆ. ಸೊ ಒಂದ್ಸತಿ ಹೋಗಿ ಚೆಕ್ ಮಾಡಿ, ಓಪನ್ ಆಗಿದ್ರೆ ರಿಪೇರಿ ಕೊಟ್ಟು ಊಟ ಮಾಡ್ಕೊ ಬರ್ಬೇಕು. Let's go guys. ಇದು ಚನ್ನರಾಯಪಟ್ಟಣದ ರೇಣುಕಾಂಬ ರಸ್ತೆ, one of the busiest road, commercial street ಇದ್ದಂಗೆ ಇಲ್ಲೆಲ್ಲ ಸಿಗ್ತದೆ. ಈಗ ಇವತ್ತು ಅವ್ರು ಓಪನ್ ಮಾಡಿದಾರ, ರಿಪೇರಿ ಮಾಡೋರು ಅಂತ ನೋಡಬೇಕು. ಭಾಸ್ಕರ್ ಅವರು ಓಪನ್ ಇರಲ್ಲ ಅಂತ ಹೇಳ್ತಾ ಇದ್ದಾರೆ ಭಾನುವಾರ ಅಂತ.
ಭಾನುವಾರ.
ಸೊ ಮತ್ತೆ ಚೆಕ್ ಮಾಡುವ ಯಾವುದಕ್ಕೂ ಇರಲಿ. ಎಲ್ಲೇ ಮೂಲೆಯಲ್ಲಿ ಐತೆ ಅವಾಗ ಓಪನ್ ಐತೆ. ಎಸ್, ಓಪನ್ ಇದೆ ಎಲೆಕ್ಟ್ರಿಕಲ್.
ಅಲ್ಲಿಗೆ ನಮ್ಮ ಐಟಮ್ಸ್ ಕೊಟ್ಬಿಟ್ಟು ನಾವು ಊಟ ಮಾಡ್ಕೋಬೇಕು. ಕಾರಲ್ಲಿ ಪಾರ್ಕ್ ಮಾಡೋದ್ಲಾ?
ಪಾರ್ಕ್ ಮಾಡೋಕ್ಕಾಗಲ್ಲ, ಹಂಗೆ ನಿಲ್ಸಿ ಹಂಗೆ ಕೊಟ್ಟು ಹಂಗೆ ಹೋಯ್ತಾರೆ.
ಸ್ಪೇರ್ ಪೀಸ್ ನಾನು ಇಟ್ಕೊಂಡಿದ್ದೀನಿ. ಇದೆ ಇದೆ ರಿಪೇರಿ ಮಾಡ್ತಾರಲ್ಲೋ ಕೇಳಬೇಕು ಏನಾಗಿದೆ ಅಂತ. ಫೈನಲಿ 3 ದಿನದಿಂದ ವ್ಲಾಗಲ್ಲಿ ಹೇಳಿ ಹೇಳಿ ಫ್ಯಾನು ಫ್ಯಾನು ಅಂತ ಇವತ್ತು ರಿಪೇರಿ ಮಾಡ್ಸಕ್ಕೆ ಬಂದಿದೆ. ಗೈಸ್, ನಮಗೆ ಪೋಪಟಾಗೋಯ್ತು. ಈಗ ಫ್ಯಾನ್ ಆನ್ ಮಾಡಿದ್ರೆ ಇವರು ಚೆನ್ನಾಗೇ ಓಡ್ತೈತೆ, ನಾನು ಆನ್ ಮಾಡಿದ್ರೆ ಆನೇ ಆಗ್ತಿರ್ಲಿಲ್ಲ. ಈಗ ಕನೆಕ್ಷನ್ ಕೊಟ್ಟರೆ ಚೆನ್ನಾಗೇ ತಿರುಗ್ತಾ ಇದೆ. ಅದಕ್ಕೆ ಸೌಂಡ್ ಏನೋ ಬರ್ದಂಗೆ ಒಂಚೂರು ರಿಪೇರಿ ಮಾಡಿ ಅಂತ ಹೇಳಿದ್ವಿ. ಈ ಕುಕ್ಕರ್ದು ಇದು ಹಾಕ್ಸ್ಬೇಕು. ಗೈಸ್, ರೆಡಿ ಮಾಡಕ್ಕೆ ಕೊಟ್ಟಿದ್ವಿ. ಅವರು ಡೈರೆಕ್ಟಾಗಿ ಕೊಟ್ಟರೆ ಓಡ್ತಾ ಇದೆ. ಅದು ಸ್ವಿಚ್ ಆನ್ ಮಾಡಿದ್ರೆ ಏನಕ್ಕೆ ಬರ್ತಾ ಇಲ್ಲ ಅಂತ ಟೆಸ್ಟ್ ಮಾಡ್ತಾರಂತೆ. ಭಾಸ್ಕರ್ ಅವರು ಇನ್ನೂ ಬೀರು ತಗೊಳ್ಳೋದು ಮುಗ್ದೇ ಇಲ್ಲ. ರೆಡಿ ಆಗಿದೆ ಗೈಸ್ ಫೈನಲಿ.
ಬೆಳಗ್ಗೆ ಮಿಸ್ ಮಾಡಿ
ಪೇಂಟ್ ಆಗೋದು ಬಾಕಿ ಇದೆ ಅಂತೆ, ನಾಳೆ ಬೆಳಗ್ಗೆ ಕೊಡ್ತಾರಂತೆ. ನಿನ್ನೆ ಅವ್ರ ಭಾವ, ಮೊನ್ನೆ ಅವ್ರ ಭಾವ ಬಂದ್ಬಿಟ್ಟು ವಾಪಸ್ ಹೋದ್ರು. ರೆಡಿ ಆಗೈತೆ ಅಂತ ಹೇಳಿ ಕರ್ಸ್ಬಿಟ್ಟು ಯಾವುದೋ ಕನ್ಫ್ಯೂಸ್ ಮಾಡ್ಕೊಂಡು ಬೇರೆ ಬೀರ್ನ ರೆಡಿ ಆಗೈತೆ ಅನ್ಕೊಬಿಟ್ಟು ಅವ್ನ ಕರ್ಸ್ಬಿಟ್ಟಿದ್ರು ನಮ್ಮನ್ನ. ರೇಣುಕಾಂಬ ರೋಡಿಂದ ಕಾರ್ನ ಹೊರಗಡೆ ತರೋದು ಯಾವುದೋ 7 ಸುತ್ತಿನ ಕೋಟೆ ಒಳಗಿಂದ ತಂದಂಗಾಗತ್ತೆ. ಎಲ್ಲ ಅಲ್ಲೇ ನಿಲ್ಸ್ಕೊಂಡಿರ್ತಾರೆ. ಆದ್ರೂ ಒಂದ್ ಸ್ಕ್ರಾಚ್ ಮಾಡಿತ್ತಿಲ್ಲ ನನ್ನ ಕಾರ್ಗೆ ಅಲ್ವಾ ಮಗ? ಇಷ್ಟೆಲ್ಲ ಓಡಿಸಿದ್ರು ಏನು ಮಾಡಿತ್ತಿಲ್ಲ.
ಹಂಗ ಎಂತೆಂಥ ರೋಡೊಳಗೆ ಹೊಡೆದ್ರು ಏನೋ ಆಯ್ತು.
ಇಂತಿಂಥ ರೋಡ್ ಒಳಗೆ ಹೊಡೆದ್ರು ಏನೋ ಆಗಿಲ್ಲ. ಗೈಸ್, ಊಟ ಮಾಡಿ ಸದ್ಯಕ್ಕೆ ಒಂದು ವಾಚ್ ಅಂಗಡಿಗೆ ಹೋಗ್ತಾ ಇದೀವಿ. ವಾಚ್ ತಗೋಬೇಕು, ಇಷ್ಟ ಆದ್ರೆ ತಗೊಳ್ಳೋದು, ಇಲ್ಲ ಅಂದ್ರೆ ಹಂಗೆ ಬರೋದು. ಸದ್ಯಕ್ಕೆ ನೋಡ್ಕೊಬರೋ ಅಂತ ಹೋಯ್ತಾ ಇದೀವಿ. ಭಾಸ್ಕರ್ನ ಕಟ್ಕೊಂಡು ಬರೀ ವೆಜ್ ತಿನ್ನೋದಾಗೈತೆ. ವಾಚ್ ಅಂಗಡಿಯಿಂದ ಚಪ್ಪಲಿ ಅಂಗಡಿಗೆ ಹೋಯ್ತಾ ಇದೆಯಾ? ಇನ್ಸ್ಟೆಂಟ್ ಆಗಿ ಚೇಂಜ್ ಮಾಡ್ಬಿಟ್ಟು ಮೈಂಡ್. ಹೊತ್ತಿಗೆ ತಗೋಬೇಕು ತಗೋಬೇಕು ಅಂತ ಇದ್ದ. ಇದ್ರ ಪಕ್ಕನೇ ವಾಚ್ ಅಂಗಡಿ ಇರೋದು. I want to be this rich, so you can change your mind in time to buy anything. Guys, ವಾಚ್ಗಳು ನೋಡಿದ್ವಿ, ಯಾವುದು ಚೆನ್ನಾಗಿರ್ಲಿಲ್ಲ, ಯಾವುದು ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಈಗ ರೇಣುಕಾಂಬ ರೋಡೊಳಗೆ ಮತ್ತೆ ಕಾರ್ ತಗೊಂಡೋಗೋದು ಬೇಡ ಅಂತೇಳಿ ಕಾರ್ನ ನಿಲ್ಲಿಸಿ ನಡ್ಕೊಂಡು ಹೋಗ್ತಾ ಇದ್ವಿ. ರೆಡಿ ಆಗಿದ್ರೆ ಇಸ್ಕೊಬರ್ಬೇಕು. ಗೈಸ್, ಫ್ಯಾನ್ ಇನ್ನೂ ರೆಡಿ ಆಗಿಲ್ಲ. ಸದ್ಯಕ್ಕೆ ದೇವ್ರ ಮನೆಗೆ ಒಂದು ಚೊಂಬು ತಗೊಂಡಿದೀವಿ. ಅದನ್ನ ತಗೊಂಡು ಸಂಜೆ 6 ಗಂಟೆಗೆ ಹೋಗ್ಬೇಕಂತ ಕಲೆಕ್ಟ್ ಮಾಡ್ಕೊಳಕ್ಕೆ. ಸದ್ಯಕ್ಕೆ ಭಾಸ್ಕರ್ನ ಅಂಗಡಿಗೆ ಹೋಗ್ತಾ ಇದೀವಿ. ಸಂದೇಶ್ ಅವ್ರು ಎಲ್ಲಿದ್ರು at the end of the day tea ಕುಡಿಯಕ್ಕೆ ಸಿಕ್ಬಿಡ್ತಾರೆ. ಎಲ್ಲೋಗಿದ್ದ ಮಗ ಬೆಳಗ್ಗೆಯಿಂದ?
ಸ್ವಲ್ಪ ಇಲ್ಲೇ ಹೊರಗಡೆ ಹೋಗಿದೆ ಕಣ.
ಬಾಕ್ಲು ಹಾಕ್ತೇನೆ ಭಾಸ್ಕರನ್ ಕೊನೆಗೂ.
ನೀನ್ ಹೇಳೋದ್ ಮಾತ್ರ ಬಾಕ್ಲಾಕದ.
ನಾನು ಹೇಳಿದ್ರಲ್ಲ ಕಣ, ಕರೆಂಟ್ ಇಲ್ಲ ಬೆಳಗ್ಗೆಯಿಂದ. ನೀನ್ಯಾಕೆ ಬ್ಯಾಗ್ ಇಟ್ಕೊ ಎಲ್ಲಿ ಹೋಯ್ತಾ ಇದೆಯಾ? ಹೆಲ್ಮೆಟ್ ಕಾರ್ಗೆ ಯಾಕೆ ಅವಾಗ ಹೆಲ್ಮೆಟು?
ಭಾಸ್ಕರಕ್ಕೆ ಓಡಿಸ್ತಾರಂತೆ.
F1 driver ಅವನು. ಹೆಂಗೈತೆ ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಸಾಂಗ್ ಬಿಡು ಸಂಡಿ. ಏ ಬಿಡಲೆ, ನಾಚ್ಕೊಬಿಡ ಬಿಡು.
ಇಲ್ಲಪ್ಪ, ನಾನು ಇನ್ನಂಗ್ ಸಿಂಗರ್ ಅಲ್ಲ.
ಗೆಳೆಯ ಅಂತೀನಿ, ಇದ್ ಮಾಡುವಲ್ಲಿ
ನೀನ್ ಲಾಗ್ ಮಾಡ್ಬೇಕಾರೆ ಹಂಗ್ ಮಾಡ್ತಿದ್ರೆ ಸಂದೇಶಂಗುವೆ ಆಕಾಶ ಭೂಮಿ ಎರಡು ಒಟ್ಟಿಗೆ ಬಂದಂಗೈತೆ. ಏನ್ ಅನಿಸ್ತೈತೆ?
ಸಿಂಹಾದ್ರಿ ಸಿಂಹದ
ಸುಮ್ನಿರತ್ತಾಗಿ.
ಏನ್ ಅನಿಸ್ತೈತೆ? ಇಲ್ಲ,
ಗೆಳೆಯ ಇಲ್ಲ ಮಾಡವತ್ ಮಾಡ್ದಲ್ಲ ಸಿಂಹದ ಥರ.
ಅಥವಾ ನೋಡ ಆಕಾಶ ಹೆಂಗೈತ್ ನೋಡ.
ಆಕಾಶ ನೋಡ್ದೆ ನಾನು, ನಿಂದು ಗೆಳೆಯನ ಸ್ಟೈಲ್ ಮಾಡೋ.
ಸೈಡಿಂದ ನೋಡ, ಅದೇ ಸಿಂಹ ತರನೇ ಕಾಣ್ತಿಲ್ಲ ಅವನು.
ಸಿಂಹ ಏನೋ ಸ್ವಲ್ಪ ಸಿಂಹ ಥರನೇ ಕಾಣ್ತಾನ ಕಣ
ಅವ ಉರಿಯ ಬತ್ತಿ ಎಣ್ಣೆ ಹಾಕೊಂಡ್ ಚೆನ್ನಾಗ್ ಹಾಕ್ತಾನ ಭಾಸ್ಕರ.
ಗೆಳೆಯ ಅಂದ್ರೆ. ಅದ ಮಾಡ್ತಿಲ್ಲ ಮಾಡೋ ಸಿಂಹ ಥರ ಆವ್ ಅಂತ ಮಾಡ್ತಿಲ್ಲ ಗೈಸ್, ನಾಚ್ಕೊಬಿಟ್ಟವನೆ. ವಾಚ್ ಹಂಗಿದೆ ಸಂಡಿ.
ಜಗತ್ ಜಾತ್ರೆ, ಜಗತ್ ಜಾತ್ರೆ.
ಹಾ, ಜಗತ್ ಜಾತ್ರೆ ನಂದಲ್ಲ ಮಗ, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಬೇಡ. ನಿಜ ನಂದಲ್ಲ ಕಣೋ.
ಯಾರದೇ ಆಗ್ಲಿ ಹಾಕಿರೋ ಮುಟ್ಟಾಳ ಯಾರು?
ಏನು ಫ್ರೀಯಾಗಿ ಸಿಕ್ತು ಅಂತ ಹಾಕೋಣಪ್ಪ ಭಾಸ್ಕರ್ ಅಂಗಡಿಯಲ್ಲಿ.
ಫ್ರೀಯಾಗಿ ಸಿಗ್ತದೆ, ಇನ್ನೊಂದು ಹಾಕೊಡ್ತೀಯಾ?
ಓ ಸಂದೇಶ್ ಅವರು ರೋಸ್ಟ್ ಮಾಡಲಿದ್ದಾರೆ. ಸರಿ, ನಾವು ಸದ್ಯಕ್ಕೆ ಟೀ ಕುಡಿಯಕ್ಕೆ ಹೋಗ್ತಾ ಇದ್ದೇವೆ.
ಹೇಳಿ.
ನೆಮ್ಮದಿಯಾಗಿ ಮೋಡ ನೋಡಕ್ಕೂ ಬಿಡಲ್ವಲ್ಲೋ. ಆಹಾಹಾಹಾ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ. ಗೈಸ್, ಫೈನಲಿ ಟೀ ಕುಡಿಯೋಕ್ಕೆ ಟೀ ಶಾಪ್ ಹತ್ರ ಬಂದಿದ್ದೀವಿ. ಇಲ್ಲಿ ಪೆಟ್ರೋಲ್ ಅಂತ ಹಾಕ್ಸಿದ್ದೆ ಮುಂಚೆ, ಅವರು ಪೇಂಟ್ ಮಾಡ್ಬೇಕಾದ್ರೆ ತೆಗ್ಸ್ಬಿಟ್ಟಿದ್ದಾರೆ. ಸ್ಟಿಕ್ಕರ್ ಹಾಕ್ಸೋ ಅಂತ ನೋಡಿದ್ವಿ, ಸ್ಟಿಕ್ಕರ್ ಅಂಗಡಿ ಯಾವುದು ಓಪನ್ ಇಲ್ಲ ಸಂಡೇ ಅಂತ. ಸೊ ಟೀ ಕುಡಿಯುವ ಅಂತ ಬಂದಿದ್ವಿ. ಹಾ, ಅದೇ ಹೇಳ್ತಾ ಇದೀನಿ, ನಾಳೆ ಹಾಕ್ಸ್ಬೇಕು, ಇವತ್ತು ಸಂಡೇ ಅಂತ ಯಾವುದು ಓಪನ್ ಇಲ್ವಲ್ಲ. ಗೈಸ್, ಟೀ ಕುಡಿದ್ವಿ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋ ಅಂತ ಕೂತಿದ್ವಿ, ಬಟ್ ಮರ್ತ್ಕೊಬಿಟ್ಟಿದೆ. ಫ್ಯಾನ್ ಕೊಟ್ಟರವರು 7 ಗಂಟೆಗೆ ಬಾಕ್ಲಾಕ್ತಾರೆ. ಟೈಮ್ ಆಲ್ರೆಡಿ 6:45. ಸೊ ಅಲ್ಲಿಗೆ ಹೋಗ್ಬೇಕು ಇವಾಗ, ನೆನ್ಸ್ಕೊಂಡು ಹೋಗ್ತಾ ಇದೀವಿ. ಇನ್ನೊಂಚೂರು ಜೋರಾಗಿ ಕೊಡೋ ಮಗ, ಸೌಂಡ ಕಮ್ಮಿ ಆಯಿತು. ಅಲ್ಲಿ ಕಾರ್ ಹೊರಗಡೆ ಇರೋರಿಗೆಲ್ಲ ಕೇಳಿಸ್ಬೇಕು. ಇಡಿಯಟ್.
ರುಕ್ಕ ಜರ ಸಬರ್ ಕರನು.
ಒಂದು ಸೈಡ್ ಆಗಲೇ ಕ್ಲೋಸ್ ಮಾಡೋರೆ, ಕರೆಕ್ಟಾಗಿ ಕ್ಲೋಸ್ ಮಾಡ್ತಾವ್ರೆ.
ಸ್ವಲ್ಪ ಜವಾಬ್ದಾರಿ ಕಮ್ಮಿ ಕಣ ಇವನಿಗೆ.
ಕರೆಕ್ಟಾಗಿ ಕ್ಲೋಸ್ ಮಾಡೋ ಟೈಮಿಗೆ ಬಂದಿದ್ದೀವಿ. 10 ನಿಮಿಷ ಲೇಟ್ ಆಗಿದ್ರು ಹೊಗೆ. ಇವನ್ ಕಟ್ಕೊಬಿಟ್ಟು ನಾವು ಹೋಯ್ತದೆ ಈಗ ಅಂತವ್ರೆ.
ಜವಾಬ್ದಾರಿಯಿಂದ
ನಿನ್ನೆಲ್ಲ ಕಣ ಸಂದೇಶ ಬೈದಿದ್ದು. ಫೈನಲಿ ಕರೆಕ್ಟ್ ಟೈಮ್ಗೆ ಹೋಗಿ ಕಲೆಕ್ಟ್ ಮಾಡ್ಕೊಂಡಿದ್ವಿ. ಫ್ಯಾನ್ ತೋರ್ಸು, ಫುಲ್ ರೆಡಿ ಆಗಿದೆ.
ಅವ್ರ ರೂಮಿಗೆ ಹೋಗಿ ಆನ್ ಮಾಡಿ ತೋರ್ಸು.
ಫೈನಲಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡ್ವಿ. ಇವತ್ತು ಫೈನಲಿ ಫ್ಯಾನ್ ರೆಡಿ ಆಯಿತು. ಆನ್ ಮಾಡಿ ನೋಡಬೇಕು. ನಾಳೆ ಪೂಜೆಗೆ ಹೂವು ಮತ್ತು ಕುಕ್ಕರು ಇಷ್ಟೆಲ್ಲ ತಗೊಂಡು ಬರೋ ಹೊತ್ತಿಗೆ ಸುಸ್ತಾಗೋಯ್ತು. ಆಮೇಲೆ ಇವತ್ತು ಇನ್ನೊಂದು ಸಡನ್ ಪ್ಲ್ಯಾನ್ ಆಯಿತು. ನನ್ನ ಕೊಲೀಗ್ಸ್ ಬರ್ತಾಯಿದ್ದಾರೆ, ನಾನು ಅಡುಗೆ ಮಾಡ್ಕೋಬೇಕಿತ್ತು. ಸೊ ಚಿಕನ್ ಮಾಡುವ ಅಂತ ಡಿಸೈಡ್ ಮಾಡಿದ್ವಿ. ಅವರು ಇವಾಗ ಚಿಕನ್ ಮಾಡೋಕ್ಕೆ ಏನೇನು ಬೇಕು ಅಂತ ಐಟಮ್ಸ್ ಎಲ್ಲ ನಾನು ನೋಡಿ ಅವ್ರಿಗೆ ಹೇಳ್ಬೇಕು, ಅವ್ರು ಕಟ್ ಮಾಡಿಸ್ಕೊಂಬರ್ತಾರೆ. ಅಡುಗೆ ಮನೇಲಿ ಏನೇನಿದೆ ಏನೇನಿಲ್ಲ ಅಂತ ನೋಡಬೇಕು ಸದ್ಯಕ್ಕೆ. ಆಲ್ಮೋಸ್ಟ್ ಎಲ್ಲ ಇದೆ ಅಡುಗೆ ಮನೇಲಿ. ಈರುಳ್ಳಿ, ಮೆಣಸಿನ್ಕಾಯಿ ಅದು ಇದೆಲ್ಲ, ಸ್ವಲ್ಪ ಪ್ಯಾಕೆಟ್ ಮಸಾಲೆಗಳು ಅದು ಇದು ತರಬೇಕು. ಬಿರಿಯಾನಿ ಮಾಡುವಂತ ಇದೆ. ಫಸ್ಟ್ ಟೈಮ್ ಬಿರಿಯಾನಿ ಯಾವತ್ತೂ ಮಾಡಿಲ್ಲ, ಸಾಂಬಾರು ಮಾಡಿದ್ವಿ ಲಾಸ್ಟ್ ಟೈಮ್, ಬಿರಿಯಾನಿ ಯಾವತ್ತೂ ಮಾಡಿಲ್ಲ.
ಸೊ ಭಾಸ್ಕರನ್ನು ಉಳಿಸ್ಕೊಂಡಿದ್ದೀನಿ ನಾನು, ಭಾಸ್ಕರ ಮತ್ತು ನನ್ನಿಬ್ಬರು ಕೊಲೀಗ್ಸ್ ಸೇರಿ ಇವತ್ತು ಫುಲ್ಲು ಹಲ್ಲ ಮಾಡಬೇಕು, ಹಲ್ಲ ಮಾಡಿ ಬಿರಿಯಾನಿ ಮಾಡಬೇಕು. ಫೈನಲಿ ಫ್ಯಾನ್ ರನ್ ಆಗ್ತಾಯಿದೆ. ರಿಪೇರಿ ಮಾಡಿಸ್ಕೊಬಂದಿದ್ದಕ್ಕೂ ಸಾರ್ಥಕ ಆಗಿದೆ. ಎಷ್ಟು ಹಳೇದು ನೋಡಿ, ಎಲ್ಲ ಏನೇನೋ ಟೇಪ್ ಗೀಪ್ ಎಲ್ಲ ಹಾಕಿದ್ರು, ಈಗ ರಿಮೂವ್ ಮಾಡಿ ಸರಿ ಮಾಡಿದ್ದಾರೆ. ಸದ್ಯಕ್ಕೆ ಇಷ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡ್ರಿ ಅಂತ ನಮಗೆ ಆರ್ಡರ್ ಸಿಕ್ಕಿದೆ. ಇಷ್ಟೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಓಹೋ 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 ಓಹೋ, ಕುಟ್ಟಿದಾಗಿದೆ ಇದ್ದಾರೆ ಭಾಸ್ಕರ್ ಅವರು. ನನ್ನ ವ್ಲಾಗ್ ನೋಡ್ಕೊಂಡು ನಾವೇ ಕೆಲಸ ಮಾಡ್ತೀವಿ. ನಾನು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ಭಾಸ್ಕರು ಬೆಳ್ಳುಳ್ಳಿ ಕಟ್ ಮಾಡ್ತಾರೆ. ಭಾಸ್ಕರ್ ಕಟ್ ಮಾಡ್ತಾರೆ. ಅಷ್ಟೊತ್ತಿಗೆ ಬಟ್ಟೆ ಒಣಕ್ಕೆ ಬರ್ತೀನಿ. ನಾನು ಮೇಲೆ ಬಟ್ಟೆ ಒಣಕವ ಅಂತ ಬಂದೆ, ಈಗ ಬರ್ತಾ ಇದ್ದಾರೆ. Is finally ಗೆಸ್ಟ್ಗಳು ಬಂದಿದ್ದಾರೆ ನಮ್ಮ ಮನೆಗೆ. ಇವರು ನಮ್ಮ ಸಮರ್ಥ ಕೊಲೀಗ್ ಅಂತ ನೋಡಿರ್ತೀರ, ಇನ್ನೊಬ್ರನ್ನ ತೋರಿಸ್ತೀನಿ. ನಮ್ಮ ಇವತ್ತಿನ ಶೆಫ್ ಇವರು ರಾಘು ಅಂತ, ಇವರು ನನ್ನ ಕೊಲಿಗೆ. ಭಾಸ್ಕರ್ ಅವರೇ ಏನು ಮಾಡ್ತಿದ್ರಿ? ಸುಮ್ಮನೆ ಕೈ ಆಡಿಸ್ತಿದ್ಯಾ, ಕೆಲಸ ಮಾಡ್ಕೊಡ್ತಿದ್ಯಾ?
ರಾಘಣ್ಣಗೆ ಹೆಲ್ಪ್ ಮಾಡ್ಕೊಡ್ತೀನಿ, ಅಸಿಸ್ಟೆಂಟ್ ಈಗ.
ರಾಘವಣ್ಣಗೆ ಹೆಲ್ಪ್ ಮಾಡ್ಕೊಡ್ತಿದ್ಯಾ? ಇಲ್ಲ, ನಾನೇ ಮಾಡ್ತೀನಿ ಅಂದಲ್ಲ ರಾಘು.
ಮಾಡಿದೆ ನೀವು ಬೇರೆ ಬಿರಿಯಾನಿ ಇತ್ತು, ಡಿಫ್ರೆಂಟ್ ಬಿರಿಯಾನಿ ನಾನು ಮಾಡಿದೆ ಕಣ. ಹಾಂ,
ಫೋನಲ್ಲಿ ನಾನೇ ಮಾಡ್ತೀನಿ, ಎಲ್ಲ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಫೋನಲ್ಲಿ ಕೇಳ್ಕೊ ಮಾಡ್ತಾವನೆ.
ಇದು ಡಿಫ್ರೆಂಟ್ ಬಿರಿಯಾನಿ ಇದು. ಹಾಂ,
ಒಂದಷ್ಟು ಮೆಣಸಿನ್ಕಾಯಿ ಹೊಡೆದಿಟ್ಟವನೆ, ಏನೇನೋ ಕೇಳ್ಕೊತವನೆ.
ಕುಸ್ಬರಿ ಅಂತ ಐತೆ.
ನಾವಿಲ್ಲಿ ಮ್ಯಾಚ್ ನೋಡ್ತಾ ಇದ್ದೀವಿ.
ಒಂದು 50 ಹೊಡೆದ್ಬಿಟ್ಟಿದ್ದೀನಿ.
ಮ್ಯಾಚ್ ನೋಡಬಾರ್ದು ಇವತ್ತು ಅನ್ಕೊಂಡಿದ್ದೆ ನಾನು, ಬೈಕಾಟ್ ಮಾಡೋ ಮ್ಯಾಚ್ ಅನ್ಕೊಂಡಿದ್ದೆ.
ಈ ಸೊಪ್ಪು ಒಂದು ಲೋಟ ಲೋಟ ಇಲ್ವಾ?
ಲೋಟನೇ ಬಿಡಿ,
ಎಲ್ಲ ಸೇರಿ ಏನೋ ಒಂದು ಮಾಡ್ತಾ ಇದೀವಿ. ಏನು ಬೇಕು?
ಲೋಟ ತಿಂತಾಕು.
ಹಾಕ್ತೀನಿ ಈಗ.
ಇವರು ಬಿರಿಯಾನಿ ಮಾಡ್ತಾಯಿದ್ದಾರೆ, ನಾವು ಫ್ರೈ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ವಿ.
ಇದು ಇದೇ ಬೇಕಾದ್ರೆ ನೀರು ಮೇನು.
ನೀವೇನು ಮಾಡ್ತಿದ್ದೀರಣ್ಣ? ಮ್ಯಾನೇಜಿಂಗ್ ಮಾಡ್ತಾಯಿದ್ದೀರಾ?
ನಾವು ಮ್ಯಾನೇಜ್.
ಸುಮ್ಮನೆ ಸೌಂಡ್ ಅಲಾಡ್ಸು ರಾಘು, ಬೇಗ ಮಾಡೋ ಊಟ ಎಷ್ಟೈತೆ
ಆಯ್ತು, ಒಂದೇ ನಿಮಿಷ.
ಒಂದು ನಿಮಿಷ.
ತಪ್ಪಲೆ ಕೆಡ್ವಿಯ. ಗೈಸ್, ಸದ್ಯಕ್ಕೆ ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದೀವಿ. ಅಡುಗೆ ಮನೆನ ಚಿಂದಿ ಚಿತ್ರಾನ್ನ ಮಾಡಾಕಿದೀವಿ, ಎಲ್ಲ ಮಾಡಿ ಬಿರಿಯಾನಿಗೆ ಎಲ್ಲ ರೆಡಿ ಮಾಡಿಕೊಂಡು ಇನ್ನು ಸ್ವಲ್ಪ ಅನ್ನ ಹಾಕ್ಬಿಟ್ಟು ದಮ್ ಕಟ್ಟಿಸ್ಬೇಕು. ಇದಾದ್ಮೇಲೆ ಸ್ವಲ್ಪ ಫ್ರೈ ಮಾಡಬೇಕು. ತಿರುಗ್ತಾ ಇದ್ದೀನಿ.
ಇಟ್ಕೊಳ್ವಾ?
ನಾಲ್ಕು ಆಯ್ತು.
ನಾವು ಚಿಕನ್ ಫ್ರೈ ಮಾಡ್ತಾ ಇದೀವಿ, ಅವರು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದಾರೆ.
ಅದು ಅದು ತುಂಬ ಹಾಕಿದ್ರೆ ಅಕ್ಕಿಯ ಇಲ್ಲ ಗಂಟು ಗಂಟು ಹಾಕ್ತೀನಿ ಅಕ್ಕಿ ಅಕ್ಕಿಯ ಐದು ನೋಡಿಲ್ಲ ನಾನು.
ಸದ್ಯಕ್ಕೆ ಇನ್ನೂ ಪ್ರೊಸೆಸ್ಸಲ್ಲಿದೆ,
ಬಿರಿಯಾನಿನೂ ರೆಡಿ ಆಗೈತೆ.
ರೆಡಿ ಆಯ್ತಾನೆ ಐತಲ್ಲ ಆಗ್ಲಿಲ್ಲ. ನಮ್ಮ ತೋರ್ಸ ಹೆಂಗೈತೆ? ಆಹಾ ಹಾ ಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಹ್ಞೂ.
ಹೊಸ ಮನೆ.
ತಿರುಗು ತಿರುಗು ಹೇಳ್ತೀನಿ.
ಚಿಕ್ಕ ಬಾಂಡ್ಲಿಲಿ ಸಾಲ್ತಾ ಇಲ್ಲ ಅಂತ.
ಹಂಗೆಲ್ಲ ಇವಾಗ ಬಲ್ವಾ?
ನನಗೆ ಚಿಕನ್ ಕ್ವಾಂಟಿಟಿನೇ ಗೊತ್ತಿಲ್ಲ, ಸ್ವಲ್ಪ ಐತೆ ಅನ್ಕೊಂಡ್ಬಿಟ್ಟಿದೆ, ಜಾಸ್ತಿ ಐತೆ.
ಅದೊಂದು ಕೆಜಿ ಇದೊಂದು ಕೆಜಿ ಇದೆ ಬಿಡು.
ಸೊ ದೊಡ್ಡ ಬಾಂಡ್ಲಿಗೆ ಹಾಕೊಂಡು ತಿರುವ ಕಾರ್ಯ ಮಾಡ್ತಾಯಿದ್ವಿ.
ಎಲ್ಲಿದ್ರೆ ಮನೇಲಿದ್ರ? ಹಂಗೆ ಆಚೆ ಬಂದು ಫೋನ್ ಮಾಡ್ತಿದ್ದೆ ಹಂಗೆ. ಹಾಂ.
ಇವನೊಬ್ಬ ರಾಸಲೀಲೆ ನಡೆಸ್ತಾನೆ.
ಹಾಂ.
ಕೊನೆಗೆ ಮ್ಯಾನೇಜರ್ ಅವ್ರು ಬಂದು ಹಾಲಾಡಿಸ್ತಾ ಇದ್ದಾರೆ. ಈ ಸ್ಥಿತಿಗೆ ಬಂದು ನಿಂತಿದ್ದು ಇನ್ನೂ ಬೇಯ್ತೇನೆ. ಬಿರಿಯಾನಿ ದಮ್ ಕಟ್ಟಕ್ಕೆ ಹೆಂಗಿಟ್ಟವನೆ, ತವಾ, ತಪ್ಪಲಿ, ಪ್ಲೇಟು, ಕುಕ್ಕರು, ಕುಕ್ಕರೊಳಗೆ ನೀರು, ಚಿಕನ್ ಫ್ರೈ.
ಇವಾಗ
ಇನ್ನೂ ಒಂದು 20 ನಿಮಿಷ, ಒಂದು 10 ನಿಮಿಷ ಬೇಕು. ಈ ಎರಡು ರೆಡಿ ಆಗ್ತಾ ಇದೆ. ನಾನಿಲ್ಲಿ ಕೂತ್ಕೊಂಡು ಇಲ್ಲಿಂದ ಮ್ಯಾಚ್ ನೋಡ್ತಾ ಇದ್ದೀನಿ. ಅವ್ರು ಮೂರು ಜನ ಅಲ್ಲೇ ಮ್ಯಾಚ್ ನೋಡ್ತಾರೆ. ಅಡುಗೆ ಮನೆ ಅಂತೂ ಚಿತಾಲ್ ಪತಾಲ್, ಸುಸ್ತಾಗೋಯ್ತು ಮಾಡೋಷ್ಟು. ಫೈನಲ್ ಸ್ಟೇಜಿಗೆ ಬಂದಿದೆ ಬಿರಿಯಾನಿಯಲ್ಲಿ. ಬಿರಿಯಾನಿ ಎಷ್ಟು ಹಿಟ್ಟಾಗಿದೆ. ಈಗ ಊಟ ಮಾಡೋದು ಒಂದೇ ಬಾಕಿ. ಒಂದ್ ಸ್ವಲ್ಪ ಅಂದರೆ ಆಯ್ತು. ಒಳ್ಳೆ ಸಂಡೇ ಪಾರ್ಟಿ. ಗೈಸ್, ಫೈನಲಿ ಎಲ್ಲ ರೆಡಿಯಾಗಿದೆ. ಮ್ಯಾಚು ಒನ್ ಸೈಡ್ ಆಗೋ ಥರ ಕಾಣ್ತಾ ಇದೆ. ಎಲ್ಲ ಚಿಕನ್ ಟೇಸ್ಟ್ ಮಾಡ್ತೀವಿ, ಬಿರಿಯಾನಿ ತಿನ್ನುತ್ತೀವಿ, ಊಟ ಮಾಡಿ ಸಿಗ್ತೀವಿ.
I know about him, okay? ಇನ್ನೊಂದ್ಸಲ.
ಊಟ ಎಲ್ಲ ಮಾಡಿ ಸಮರ್ಥ್ ಮತ್ತು ರಾಘು ಹೋದರು. ನಾನು ಭಾಸ್ಕರ್ ಇಬ್ಬರು ಉಳಿದಿದ್ವಿ. ಅವನು ಇಲ್ಲೇ ಮಲ್ಕೋತಾನೆ ಇವತ್ತು. ಸೊ ಇದಾಗಿತ್ತು ನನ್ನ ದಿನ. ಮತ್ತೆ ಸಿಗ್ತೀನಿ ನಿಮಗೆ ನಾಳೆ. ಅಲ್ಲಿವರೆಗೂ ಬಾಯ್.